ಚಿಂತಾಮಣಿ ನಗರ ಹೊರವಲಯದ ಗೋಪಸಂದ್ರದ ಬಳಿಯ ಟಾಟಾ ಮೋಟಾರ್ಸ್ ಹಿಂಭಾಗದ ನಲ್ಲಪರೆಡ್ಡಿ ಲೇಔಟ್ನಲ್ಲಿ ಕೃಪಾಸಾಗರ್, ಕಲ್ಯಾಣ್ ಸಾಗರ್ ಅವರು ನೂತನವಾಗಿ SSB ಆಟೋ ಡಿಟೈಲರ್ಸ್ ಕಾರ್ ವಾಶ್ ಸರ್ವಿಸ್ ಶೋರೂಮನ್ನು ಆರಂಭ ಮಾಡಿದ್ದು, ಬುಧವಾರ ಬೆಳಗ್ಗೆ ನೂತನ SSB ಆಟೋ ಡಿಟೈಲರ್ಸ್ ಶೋರೂಮ್ನಲ್ಲಿ ವಿಶೇಷ ಪೂಜೆಗಳನ್ನು ಸಲ್ಲಿಸಿ ಹೈಕೋರ್ಟ್ನ ಹಿರಿಯ ವಕೀಲ ಶ್ರೀರಾಮರೆಡ್ಡಿ, ಶ್ರೀಮತಿ ಗೌರಿ, ನರೇಂದ್ರ ಬಾಬು ಮತ್ತಿತರರು ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. SSB ಆಟೋ ಡಿಟೈಲರ್ಸ್ ಶೋರೂಮ್ನಲ್ಲಿ ಚಿಂತಾಮಣಿಯಲ್ಲಿ ಇದೇ ಮೊದಲ ಬಾರಿಗೆ ರೋಬೋಟಿಕ್ ಅಂಡರ್ ಬಾಡಿ ಕಾರ್ ವಾಶ್ ಮಾಡಲಾಗುತ್ತಿದ್ದು, paint protection film, ceramic cooling, paint detailing, vacuuming, scratch remover ಸೇರಿದಂತೆ ಮತ್ತಿತರ ಸೌಲಭ್ಯಗಳು ಸಿಗಲಿದ್ದು, ಇದರ ಸೌಲಭ್ಯವನ್ನು ಪಡೆದುಕೊಳ್ಳಬೇಕಾಗಿ SSB ಆಟೋ ಡಿಟೈಲರ್ ಶೋರೂಮ್ನ ಮಾಲೀಕ ಕೃಪಾಸಾಗರ್ ಅವರು ಮನವಿ ಮಾಡಿದ್ದಾರೆ.
ಚಿಂತಾಮಣಿಯ ಶ್ರೀನಿವಾಸಪುರ ರಸ್ತೆಯಲ್ಲ ಗೋಪಸಂದ್ರದಲ್ಲಿ ನಲ್ಲಪರೆಡ್ಡಿ ಲೇಔಟ್ನಲ್ಲಿ ಇದು ಹೊಸ ಕಾನ್ಸೆಪ್ಟು. ಏನು ಅಂದರೆ ಕಾರ್ ವಾಶು, ಕಾರ್ ಪಾಲಿಶು ಇದೆಲ್ಲ ಹೊಸದಾಗಿ ನ್ಯೂ ಟೆಕ್ನಾಲಜಿನಲ್ಲಿ ಇದೆಲ್ಲ ಹೈದರಾಬಾದಿಂದ ಎಲ್ಲ ಮೆಷಿನರಿ ಎಲ್ಲ ತೊಗೊಂಡು ಬಂದು ಇಲ್ಲಿ ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಇದನ್ನು ಒಂದು ಕಾರ್ ಮಾಲೀಕರು ಮತ್ತು ಕಾರಿನ ಡಿಪೋ ಮಾಲೀಕರು ಮತ್ತು ಹೊಸದಾಗಿ ಇಲ್ಲಿ ಗೋಪಸಂದ್ರ ಗ್ರಾಮದಲ್ಲಿ ಬೇಕಾದಷ್ಟು ಕಾರ್ ಶೋರೂಮ್ಗಳಿದೆ, ಅವರೆಲ್ಲ ಇದನ್ನು ಉಪಯೋಗಿಸ್ಕೋಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಟಾಟಾ ಮೋಟಾರ್ಸ್ ಪಕ್ಕದಲ್ಲಿ, ಗೋಪಸಂದ್ರ ಟಾಟಾ ಮೋಟಾರ್ಸ್ ಪಕ್ಕದಲ್ಲೇ ಇದೆ SSB ಆಟೋ ಡೀಟೇಲರ್ಸ್ ಅಂತ. Ceramic, PPF, car wash, rubbing polish, car necessities ಏನೇನಿದೆಯೋ car spa ಥರ ರೆಡಿ ಆಗಿದೆ. ಅದು car owners, car lovers, please use this.
ಮಾಡೋದೊಂದು ಪದ್ಧತಿ ಯಾವುದಿದೆ ನಿಮ್ಮಲ್ಲಿ? ಸಕಲ ದೇವತಾನ್ ಆಕರ್ಷಯ ಆಕರ್ಷಯ ಉಚ್ಚಾಟಯೋಚ್ಚಾಟಯ. ತೋರಿಸ್ಬಿಡಿ. ಬಾ, ಈಚೆ ಬಾ. ಸಕಲ ದೇವತಾನ್ ಆಕರ್ಷಯ ಆಕರ್ಷಯ.